ನಮಸ್ಕಾರ ವೀಕ್ಷಕರೇ, ಭಕ್ತಿ ಸಮಾಚಾರಕ್ಕೆ ಸ್ವಾಗತ. ಭಾದ್ರಪದ ಹುಣ್ಣಿಮೆಯಿಂದ ಭಾದ್ರಪದ ಅಮಾವಾಸ್ಯೆವರೆಗೂ ಮಾಡುವ ಪಿತೃಪಕ್ಷದಲ್ಲಿ ನಮ್ಮ ಪಿತೃಗಳನ್ನು ನೆನಪಿಸಿಕೊಂಡು ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕಾರ್ಯ ಮಾಡುತ್ತೇವೆ. ಪೂರ್ವಜರಿಗೆ ಶ್ರಾದ್ದ, ತರ್ಪಣ, ಪಿಂಡದಾನ ಮಾಡುವ ಮೂಲಕ ಅವರನ್ನು ನೆನಪಿಸಿಕೊಳ್ಳುತ್ತೇವೆ. ಈ ವೇಳೆ ದಾನ ಧರ್ಮ ಮಾಡಲಾಗುತ್ತದೆ. ಪಿತೃಗಳನ್ನು ನೆನೆಸಿಕೊಂಡು ದಾನ ಧರ್ಮ ಮಾಡುವುದರಿಂದ ನಮ್ಮ ಜೀವನದಲ್ಲಿನ ಸಾಕಷ್ಟು ಸಮಸ್ಯೆಗಳು ದೂರವಾಗುತ್ತದೆ ಎನ್ನಲಾಗುತ್ತದೆ. ಇಂತಹ ಪಿತೃಪಕ್ಷದಲ್ಲಿ ನಾವು ಕೆಲವೆಡೆ ದೀಪಗಳನ್ನು ಬೆಳಗಿಸಿದರೆ ನಮ್ಮ ಪೂರ್ವಜರ ಆತ್ಮಕ್ಕೆ ಮತ್ತಷ್ಟು ತೃಪ್ತಿ ದೊರೆಯುತ್ತದೆ. ಇದರಿಂದ ಅವರ ಆಶೀರ್ವಾದ ಸದಾ ನಮ್ಮ ಮೇಲಿರುತ್ತದೆ. ದೀಪ ಬೆಳಗಿಸುವುದು ಶುಭ ಸಂಕೇತ. ದೀಪದ ಬೆಳಕು ನಕಾರಾತ್ಮಕತೆ ದೂರ ಮಾಡಿ ಸಕಾರಾತ್ಮಕ ಭಾವ ತುಂಬುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ದೀಪಕ್ಕೆ ತುಂಬಾ ಮಹತ್ವವಿದೆ. ಇಂತಹ ಪ್ರಾಮುಖ್ಯತೆ ಇರುವ ದೀಪವನ್ನು ಬೆಳಗಿಸುವಾಗ ನಮ್ಮ ಪಿತೃಗಳನ್ನು ನೆನೆದರೆ ತುಂಬಾ ಒಳ್ಳೆಯದು. ಹದಿನಾರು ದಿನಗಳ ಕಾಲದ ಪಿತೃಪಕ್ಷದಲ್ಲಿ ಕೆಲ ಜಾಗಗಳಲ್ಲಿ ದೀಪವಿಟ್ಟರೆ ನಮಗೆ ಶ್ರೇಯಸ್ಸು. ಮೊದಲನೆಯದಾಗಿ ನಮ್ಮ ಪೂರ್ವಜರ ಫೋಟೋ ಮುಂದೆ ದೀಪ ಬೆಳಗಿಸಬೇಕು. ಅವರನ್ನು ನೆನೆದು ದೀಪ ಹಚ್ಚಿದರೆ ಅವರಿಗೆ ಸಂತೋಷವಾಗುತ್ತದೆ, ಅವರ ಆಶೀರ್ವಾದ ಸದಾ ಇರುತ್ತದೆ. ಎರಡನೆಯದಾಗಿ ಮನೆಯ ಬಾಗಿಲಲ್ಲಿ, ಸಾಮಾನ್ಯವಾಗಿ ಮನೆಯ ಹೊಸ್ತಿಲಿನಲ್ಲಿ ಸಂಜೆ ವೇಳೆ ದೀಪ ಇಡುತ್ತೇವೆ. ಪಿತೃಪಕ್ಷದ ಹದಿನಾರು ದಿನಗಳು ಹೊಸ್ತಿಲಲ್ಲಿ ದೀಪವಿಟ್ಟರೆ ಪೂರ್ವಜರನ್ನು ಮನೆಗೆ ಸ್ವಾಗತಿಸಿದಂತಾಗುತ್ತದೆ. ಬಾಗಿಲಲ್ಲಿ ಇಡೋ ದೀಪದಿಂದ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ, ಎಲ್ಲ ಮಂಗಳಕರವಾಗುತ್ತದೆ. ಇನ್ನು ಮೂರನೆಯದಾಗಿ ದಕ್ಷಿಣ ದಿಕ್ಕಲ್ಲಿ ದೀಪ ಬೆಳಗಿಸಬೇಕು. ಸಾಮಾನ್ಯವಾಗಿ ಮನೆಯಲ್ಲಿ ಪೂರ್ವಜರು ಅಥವಾ ಸತ್ತವರ ಫೋಟೋವನ್ನು ದಕ್ಷಿಣಾಭಿಮುಖವಾಗಿ ಇಡಲಾಗುತ್ತದೆ. ಪಿತೃಪಕ್ಷದಲ್ಲಿ ದಕ್ಷಿಣ ದಿಕ್ಕಿಗೆ ದೀಪವಿಡುವುದರಿಂದ ನಮ್ಮ ಎಲ್ಲ ಪೂರ್ವಜರನ್ನು ಒಂದೇ ಬಾರಿ ನೆನೆಸಿಕೊಂಡು ಅವರಿಗೆಲ್ಲ ಗೌರವ ಸಲ್ಲಿಸಿದಂತಾಗುತ್ತದೆ. ಇದರಿಂದ ಎಲ್ಲರ ಆಶೀರ್ವಾದ ನಮಗೆ ಸಿಕ್ಕಂತಾಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ನಾಲ್ಕನೆಯದಾಗಿ ಅರಳಿ ಮರದ ಕೆಳಗೆ ದೀಪವಿಟ್ಟರೆ ತುಂಬ ಒಳ್ಳೆಯದು. ಪೂರ್ವಜರನ್ನು ನೆನೆಸಿಕೊಂಡು ಅರಳಿ ಮರದ ಕೆಳಗೆ ದೀಪವನ್ನಿಟ್ಟು ಮೂರು ಪ್ರದಕ್ಷಿಣೆ ಹಾಕುವುದರಿಂದ ಸದಾಕಾಲ ಪೂರ್ವಜರ ಆಶೀರ್ವಾದ ನಮ್ಮ ಮೇಲಿರುತ್ತದೆ. ಪಿತೃಪಕ್ಷದ ದಿನಗಳಲ್ಲಿ ತಪ್ಪದೆ ಈ ರೀತಿ ದೀಪಗಳನ್ನು ಬೆಳಗಿಸಿ ಹಿರಿಯರ ಆಶೀರ್ವಾದ ಸದಾ ಇರುವಂತೆ ಮಾಡಿಕೊಳ್ಳಿ.